ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ನಡೆದಿರುವ ಭಯೋತ್ಪಾದಕರ ದಾಳಿ, ಎಬಿವಿಪಿ ಅವರ ವತಿಯಿಂದ ಪ್ರತಿಭಟನೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಭಾಲ್ಕಿ ಘಟಕ ವತಿಯಿಂದ ನಗರದ ಅಂಬೇಡ್ಕರ್ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಭಯೋತ್ಪಾದಕರ ದಾಳಿಯನ್ನು ತೀವ್ರವಾಗಿ ಖಂಡಿಸಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಜಮ್ಮು ಮತ್ತು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವೆಂಬುದು ಸರ್ವಕಾಲಿಕ ಸತ್ಯ. ಅಲ್ಲಿನ ಪ್ರತ್ಯೇಕವಾದದ ಮನಸ್ಥಿತಿಯನ್ನು ಬದಲಾಯಿಸಲು ಹಾಗೂ ಜನಜೀವನ ಸ್ಥಿತಿಗತಿಗಳನ್ನು ಸ್ಥಿರಗೊಳಿಸಿ ಶಾಂತಿಯುತ ಕಾಶ್ಮೀರವೆಂಬುದನ್ನು ಖಚಿತಪಡಿಸಿಕೊಳ್ಳಲು ಕೇಂದ್ರ ಸರ್ಕಾರ ಈಗಾಗಲೇ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಂಡಿರುತ್ತದೆ. ಆದರೂ ಸಹ ಅಲ್ಲಿನ ಭಯೋತ್ಪಾದಕರ ನುಸುಳುಕೋರರ ಹಾವಳಿ ತಡೆಗಟ್ಟಲು ಸಾಧ್ಯವಾಗಿಲ್ಲ. ಇತ್ತೀಚೆಗೆ ವಲಸೆ ಕಾರ್ಮಿಕರ ಮೇಲೆ ದಾಳಿಗಳು, ಮಾರುಕಟ್ಟೆಯಲ್ಲಿ ದಾಳಿಗಳು ಹಾಗೂ ಇಂದು ನಡೆದಿರುವ ಪ್ರವಾಸಿಗರ ಮೇಲಿನ ದಾಳಿ ಗಮನಿಸುವುದಾದರೆ, ಕಾಶ್ಮೀರದ ಶಾಂತಿ ಮತ್ತು ಭಾರತದೊಂದಿಗಿನ ಏಕತೆಗೆ ಉಗ್ರರು ಅರ್ಥಾತ್ ಪ್ರತ್ಯೇಕವಾದಿಗಳು ತೀವ್ರ ಸವಾಲು ಒಡ್ಡುತ್ತಿರುವುದು ಕಳವಳಕಾರಿಯಾದ ಸಂಗತಿಯಾಗಿದೆ. ಆದ್ದರಿಂದ ಕೇಂದ್ರ ಸರ್ಕಾರ ಉಗ್ರರ ವಿರುದ್ಧ ವ್ಯಾಪಕ ಕಠಿಣ ಕ್ರಮಗಳನ್ನು ಕೈಗೊಂಡು ತಕ್ಕ ಉತ್ತರವನ್ನ ನೀಡಬೇಕೆಂದು ಆಗ್ರಹಿಸಿದರು. ಈ ದುಃಖಕರ ಸಂದರ್ಭದಲ್ಲಿ ಭಾರತೀಯ ನಾಗರಿಕರೆಲ್ಲರೂ ಒಗ್ಗಟ್ಟಾಗಿ ನಿಲ್ಲಬೇಕು ಹಾಗೂ ಇಸ್ಲಾಮಿಕ್ ಭಯೋತ್ಪಾದನೆಯ ವಿರುದ್ಧ ಧ್ವನಿ ಎತ್ತಬೇಕು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಉಗ್ರಗಾಮಿಗಳ ದಾಳಿಗೆ ಒಳಗಾಗಿರುವ ಕುಟುಂಬಗಳಿಗೆ ಸಾಂತ್ವನ ನೀಡಿ ಧೈರ್ಯ ತುಂಬಬೇಕು. ಭಾರತೀಯ ನೆಲದಲ್ಲಿ ಭಾರತೀಯ ನಾಗರಿಕರ ಮೇಲಿನ ಇಂತಹ ದಾಳಿಗಳು ಸಹಿಸಲು ಅಸಾಧ್ಯ ಹಾಗೂ ಭಯೋತ್ಪಾದಕರ ವಿರುದ್ಧ ಶೂನ್ಯ ಸಹಿಷ್ಣುತೆಯೊಂದಿಗೆ ಭಯೋತ್ಪಾದನೆಯನ್ನು ಮೂಲದಿಂದ ಕಿತ್ತೊಗೆಯಲು ಮಾನ್ಯ ಪ್ರಧಾನಮಂತ್ರಿಗಳು ಹಾಗೂ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ವಿದ್ಯಾರ್ಥಿ ಪರಿಷತ್ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ವಿಷ್ಣು ಸಿ ಕೋಟೆ, ಈಶ್ವರ ರುಮ್ಮ, ಪವನ ಕುಂಬಾರ, ರೇವಣಸಿದ್ದಯ್ಯ ಸ್ವಾಮಿ, ಪಾಂಡುರಂಗ, ಶಿವಶರಣ ಕೋಟೆ, ಭಾಗ್ಯಶ್ರೀ, ವೈಷ್ಣವಿ, ಶಿವಲೀಲಾ, ರಮ್ಯಾ, ಸಾಕ್ಷಿ, ಪ್ರಜ್ವಲ, ರಾಹುಲ, ಅನಿಲ, ಬಸವರಾಜ್, ಕಾಲೇಜಿನ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಕೇವಲ ಭಾರತ ಒಂದಿದೆ. ಯಾವತ್ತು ಭಾರತದಲ್ಲಿ ಸಹಿಷ್ಣುತೆಯ ಭಾವದಿಂದ ಭಾರತ ಎಲ್ಲರನ್ನ ಅಪ್ಪಿಕೊಂಡು ಬದುಕಿಸುವಂತಹ ಸ್ವತಂತ್ರವನ್ನು ಕೊಟ್ಟಿರ್ತಕ್ಕಂಥದ್ದು ಭಾರತ. ಜಗತ್ತಿಗೆ ಬೆಳಕನ್ನ ಕೊಡ್ತಕ್ಕಂಥ ಕಲ್ಪನೆ ಇಟ್ಕೊಂಡು ಇಡೀ ಜಗತ್ತಿಗೆ ನಾವು ವಸುದೈವ ಕುಟುಂಬಕಮನ್ನ ವಿಚಾರ ಸಾರುವಂತಹ ಜಗತ್ತಿನ ಏಕೈಕ ದೇಶ ಯಾವುದು ಇದ್ರೆ ಅದು ಭಾರತ. ಭಾರತ ಇವತ್ತಿನವರೆಗೂ ಇತಿಹಾಸದಲ್ಲಿ ನೀವು ಯಾವುದೇ ರಾಜರುಗಳನ್ನ ನೋಡಿ, ಇತಿಹಾಸದಲ್ಲಿ ಆಳ್ವಿಕೆ ಮಾಡಿರ್ತಕ್ಕಂಥ ಯಾರನ್ನು ಬೇಕಾದ್ರೂ ನೋಡಿ, ಭಾರತ ಯಾರ ಮೇಲೆ ಕೂಡ ದಾಳಿಯನ್ನು ಮಾಡೋದಕ್ಕೆ ಹೋಗಿರ್ತಕ್ಕಂಥದ್ದಲ್ಲ, ಭಾರತ ಯಾರ ಮೇಲೆ ಯುದ್ಧವನ್ನು ಸಾರಿರ್ತಕ್ಕಂಥದ್ದಲ್ಲ. ನನ್ನ ಮೇಲೆ ಯುದ್ಧ ಮಾಡೋದಕ್ಕೋಸ್ಕರ, ನನ್ನ ಮೇಲೆ ದಾಳಿಯನ್ನು ಮಾಡೋದಕ್ಕೋಸ್ಕರ ಬಂದಿರತಕ್ಕಂಥವ್ರನ್ನ ಕ್ಷಮಿಸುವಂತಹ ಒಂದು ಪರಿಯು ಕೂಡ ಭಾರತದ ಹತ್ರ ಇಲ್ಲ. ಆದ್ರೆ ಇವತ್ತು ದುರ್ದೈವ ಸಂಗತಿ, ಭಾರತದ ಪ್ರವಾಸಿಗರ ಟಾರ್ಗೆಟ್ ಮಾಡಿಕೊಂಡು ಪಾಕಿಸ್ತಾನದ ನಾಲ್ಕಾರು ಪುಂಡ ಜಿಹಾದಿಗಳು ಮಾಡಿರ್ತಕ್ಕಂಥ ಈ ದುಷ್ಕೃತ್ಯವನ್ನ ಖಂಡಿತವಾಗಲೂ ವಿದ್ಯಾರ್ಥಿ ಪರಿಷತ್ ಅಲ್ಲ, ಪ್ರತಿಯೊಬ್ಬ ಭಾರತೀಯನು ಕೂಡ ವಿರೋಧವನ್ನ ಮಾಡ್ತಾನೆ. ಪ್ರತಿಯೊಬ್ಬ ಭಾರತೀಯನ ಹಕ್ಕಿದೆ ಆ ಉಗ್ರಗಾಮಿಗಳನ್ನ ಗಲ್ಲು ಶಿಕ್ಷೆಗೇರಿಸಬೇಕು ಅನ್ನುವಂಥದ್ದು ಒಂದು. ಇನ್ನೊಂದು, ಭಾರತದಲ್ಲಿ ನಡೀತಿರ್ತಕ್ಕಂಥ ಜಿಹಾದಿ ಮನಸ್ಥಿತಿ ಇರ್ತಕ್ಕಂಥ ಪ್ರತಿಯೊಬ್ಬ ಉಗ್ರಗಾಮಿಗಳನ್ನ ನಡು ರಸ್ತೆಯಲ್ಲಿ ಗುಂಡಿಕ್ಕಿ ಕೊಲ್ಲಬೇಕು ಅನ್ನುವಂಥದ್ದನ್ನ ಮಾನ್ಯ ಪ್ರಧಾನಿಗಳಿಗೆ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ. ಮಾನ್ಯ ಪ್ರಧಾನಿಗಳಿಗೂ ಕೂಡ ನಾವು ಒಂದು ವಿನಂತಿಯನ್ನ ಮಾಡ್ತೇವೆ, ಭಾರತವನ್ನ ಅಸುರಕ್ಷತೆಯೆಡೆಗೆ ಸಾಗಿಸುವಂತಹ ಶಕ್ತಿಗಳನ್ನ ನೀವು ಕೂಡಲೇ ಕ್ರಮವನ್ನು ಜರುಗಿಸಬೇಕು. ಇನ್ನೊಂದು ಖುಷಿಯಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಹೇಳಲೇಬೇಕಾಗಿರ್ತಕ್ಕಂಥದ್ದು, 1960ರಲ್ಲಿ ನಡೆದಿರ್ತಕ್ಕಂಥ ಅಗ್ರಿಮೆಂಟ್ ಅನ್ನು ಕೂಡ ಇವತ್ತು ಭಾರತ ಖೂನ್ ಸೆ ಜಲ್ ಪಾನಿ ಸೆ ನೈ ಲಯಂಗೆ ಅನ್ನುವಂತಹದ್ದು, ನಾವು ರಕ್ತದ ಜೊತೆಯಲ್ಲಿ ನೀರನ್ನ ಕೊಡುವುದಿಲ್ಲ ಅನ್ನುವಂತಹ ಪ್ರಧಾನಿಯ ಏನು ಮಾತನಾಡಿದ್ದಾರೆ, ಆ ಮಾತಿನೊಂದಿಗೆ ಇವತ್ತು ನನ್ನ ದೇಶದ ಪ್ರಧಾನಿ ನಡ್ಕೊಳ್ತಾ ಇದ್ದಾರೆ. ಅದು ಹೆಮ್ಮೆಯ ಸಂಗತಿಯಾಗಿದೆ. ನನ್ನ ದೇಶದ ಪ್ರಧಾನಿ ಪಾಕಿಸ್ತಾನದ ಒಂದು ಪುಂಡವೂ ಕೂಡ ನನ್ನ ನೆಲದ ಮೇಲೆ ಇಡಬಾರದು, ಭಾರತದ ನೆಲದ ಮೇಲೆ ನಿಮ್ಮ ಕಾಲುಗಳು ನಿಲ್ಲಬಾರದು, 48 ಗಂಟೆಯ ಒಳಗಾಗಿ ನೀವು ಭಾರತದಿಂದ ತೊಲಗಬೇಕು ಅನ್ನುವಂಥದ್ದನ್ನ ಏನು ನನ್ನ ಪ್ರಧಾನಿ ಕೈಗೊಂಡಿದ್ದಾರೆ, ಅದನ್ನು ಮೆಚ್ಚುವಂತಹ ಸಂಗತಿಯಾಗಿದೆ. ನಾವು ದೇಶದ ಪ್ರತಿಯೊಬ್ಬ ಯುವ ಶಕ್ತಿಗಳು, ಭಾರತದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ನನ್ನ ಪ್ರಧಾನಿಯ ಜೊತೆಯಲ್ಲಿದ್ದೀವಿ ಅನ್ನುವಂತಹ ಮಾತನ್ನು ನಾನು ಹೇಳ್ತೇನೆ. ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತ ಅಷ್ಟೇ ಅಲ್ಲ, ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯೂ ಕೂಡ ನನ್ನ ಪ್ರಧಾನಿ ಬೆನ್ನಿಗಿದ್ದಾರೆ. ನೀವು ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳಿ, ಇದೇ ಕ್ಷಣಕ್ಕೆ ನೀವು ಯುದ್ಧವನ್ನು ಪ್ರಾರಂಭ ಮಾಡಿದ್ರು ಕೂಡ ನಮ್ಮ ಜೀವದ ಹಂಗನ್ನ ತೊರೆದು ಆ ಗಡಿಗಳಲ್ಲಿ ಹೋರಾಡುವಂತಹ ಸೈನಿಕರ ಜೊತೆಯಲ್ಲಿ, ಅವರ ಕುಟುಂಬಗಳ ಜೊತೆಯಲ್ಲಿ ನಾವು ನಿಲ್ತೀವಿ ಅನ್ನುವಂತಹ ಮಾತನ್ನು ಇವತ್ತು ವಿದ್ಯಾರ್ಥಿಗಳು ನಾವು ಹೇಳಬೇಕಾಗಿದೆ. ಕಾರಣ, ಇವತ್ತು ಭಾರತ ಅತ್ಯಂತವಾಗಿರ್ತಕ್ಕಂಥ ತೊಂದರೆಯ ಸ್ಥಿತಿಯಲ್ಲಿ ಬಂದು ನಿಂತಿದೆ ಅನ್ನುವಂಥದ್ದು. ಗಡಿ ರೇಖೆಯಲ್ಲಿ ನಿನ್ನೆ ರಾತ್ರಿಯೂ ಕೂಡ ಗುಂಡಿನ ದಾಳಿಯನ್ನು ನಡೆದಿದೆ, ಅನೇಕಾರು ಸೈನಿಕರಿಗೆ ಹಾರ್ಮನ್ನ ಆಗಿದೆ. ಅದಕ್ಕೆ ನಾವು ಹೇಳಬೇಕಾಗಿದೆ, ಅಲ್ಲಿರ್ತಕ್ಕಂತಹ ಗಡಿ ರೇಖೆಯಲ್ಲಿರ್ತಕ್ಕಂತಹ ಸಾಮಾನ್ಯ ಜನರು ಕೂಡ ಇವತ್ತು ಬಂದೂಕನ್ನ ಎತ್ಕೊಂಡು ಭಾರತದ ರಕ್ಷಣೆಗೋಸ್ಕರ ನಿಂತಿದ್ದಾರೆ. ಆದರೆ ಭಾರತದ ಮಧ್ಯದಲ್ಲಿರ್ತಕ್ಕಂಥ ನಾವುಗಳ ನಮ್ಮ ಕರ್ತವ್ಯ ಏನಿದೆ ಅಂದ್ರೆ ಭಾರತವನ್ನ ಬೆಂಬಲಿಸುವಂತಹ ಕರ್ತವ್ಯ ಇದೆ. ಭಾರತದ ಪ್ರಧಾನಿ ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಡೆಗೂ ಪ್ರತಿಯೊಂದು ಹೆಜ್ಜೆಗೂ ನಾವು ಗುರುತನ್ನ ನಾವಿವತ್ತು ಕೊಡಬೇಕಾಗಿದೆ. ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವೊಂದು ಜಿಹಾದಿ ಕುನ್ನಿಯ ಮನಸ್ಥಿತಿಯನ್ನು ಇಟ್ಕೊಂಡಿರ್ತಕ್ಕಂತಹ, ಹೀನಕೃತ್ಯವನ್ನು ಇಟ್ಕೊಂಡಿರ್ತಕ್ಕಂಥ, ಕೆಟ್ಟು ಮನಸ್ಥಿತಿಯ ಕುನ್ನಿಯ ವಿಚಾರಗಳನ್ನು ಇಟ್ಕೊಂಡಿರ್ತಕ್ಕಂಥ ಆ ಮೂರ್ಖ ನಾಯಿಗಳಿಗೆ ನೀವು ಉತ್ತರವನ್ನು ಕೊಡಬೇಕು, ವಿದ್ಯಾರ್ಥಿಗಳಾಗಿ ಕೊಡಬೇಕು, ಭಾರತದ ಪರವಾಗಿ ನಿಲ್ಲುವಂತಹ ಶಕ್ತಿಗಳಾಗಬೇಕು. ಭಾರತವನ್ನ ಬೆಂಬಲಿಸದೇ ಇರತಕ್ಕಂಥವರ ನಾಲಿಗೆಯನ್ನ ಕತ್ತರಿಸುವಂತ ತಾಕತ್ತು ನಮ್ಮ ವಿದ್ಯಾರ್ಥಿಗಳಲ್ಲಿ ಬೆಳೆಸ್ಕೊಳ್ಬೇಕಾಗಿದೆ. ಯಾರಿಗೂ ತಾಕತ್ತಿಲ್ಲ ಭಾರತ ವಿರೋಧವನ್ನು ಮಾಡ್ತಕ್ಕಂಥದ್ದು, ಭಾರತದಲ್ಲಿರ್ತಕ್ಕಂಥ ಏಕತೆ ಅಖಂಡತೆಯನ್ನು ವಿರೋಧ ಮಾಡ್ತಕ್ಕಂಥದ್ದು. ನಾವು ಯಾವತ್ತೂ ಕೂಡ ಯಾರ ಮೇಲೆ ದಾಳಿಯನ್ನು ಮಾಡುವಂತ ಕೆಲಸ ಇಟ್ಕೊಂಡಿರ್ತಕ್ಕಂಥವರಲ್ಲ. ಭಾರತದಲ್ಲಿ ಪ್ರತಿಯೊಂದು ಸಾರಿಯೂ ಕೂಡ ಸಂಘಟಿತ ಸಮಾಜವನ್ನು ನಡೆಸ್ತಕ್ಕಂಥ ವಿಚಾರ ಇಟ್ಕೊಂಡಿರ್ತಕ್ಕಂಥದ್ದು ಭಾರತ. ಅದರ ಪರಿಣಾಮವಾಗಿ ಇವತ್ತು ನೀವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ, ಅಂತಾರಾಷ್ಟ್ರದ ಅನೇಕಾರು ದೇಶಗಳು ಇವತ್ತು ನಮ್ಮ ಬೆಂಬಲಕ್ಕೆ ಬಂದು ನಿಂತಿದೆ. ಜಗತ್ತಿನ ದೊಡ್ಡಣ್ಣ ಅನ್ನುವಂತಹ ದೇಶವೂ ಕೂಡ ಭಾರತ ಯಾವುದೇ ಹೆಜ್ಜೆಯನ್ನು ತೆಗೆದುಕೊಂಡ್ರು ಆ ಹೆಜ್ಜೆಗೆ ನಾವು ಕೈಯನ್ನು ಜೋಡಿಸ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಸಾರ್ಕ್ನ 7 ಕಂಟ್ರಿಗಳಲ್ಲಿ 6 ಕಂಟ್ರಿಗಳು ಇವತ್ತು ಭಾರತದ ಪರವಾಗಿ ನಿಂತ್ಕೊಂಡಿದೆ. ಜಗತ್ತಿನ 21 ರಾಷ್ಟ್ರಗಳು ಭಾರತ ಯಾವ ನಿರ್ಣಯವನ್ನು ತೆಗೆದುಕೊಂಡ್ರು ಆ ದೇಶದ ನಿರ್ಣಯಕ್ಕೆ ನಾವು ಕೈಯನ್ನು ಕೊಡ್ತೀವಿ, ನಾವು ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಜಪಾನ್ನ ಪ್ರಧಾನಿ ಇವತ್ತು ಬೆಳಗ್ಗೆ ಮಾತನ್ನ ಹೇಳ್ತಾರೆ, ಭಾರತದ ಪ್ರಧಾನಿಯ ಮಾತು ಅಂದ್ರೆ ವೇದವಾಕ್ಯ ಇದ್ದ ಹಾಗೆ, ನೀವು ಒಂದು ಶಬ್ದವನ್ನು ನಮಗೆ ಹೇಳಿ, ಭಾರತದಲ್ಲ, ಜಗತ್ತಿನ ಭೂಪಟದಲ್ಲಿರ್ತಕ್ಕಂಥ ಪಾಕಿಸ್ತಾನವನ್ನೇ ನಿರ್ನಾಮ ಮಾಡ್ತೀವಿ ಅನ್ನುವಂಥ ಮಾತನ್ನ ಇವತ್ತು ಬೇರೆ ದೇಶದವರು ನಮಗೆ ಬೆಂಬಲಿತವಾಗಿ ಹೇಳ್ತಕ್ಕಂಥ ಮಾತಾಗಿದೆ.